ರೀ ನೋಡ್ರಿ, ನಾನು ನಿಮ್ಮಮ್ಮಗೆ ಹೇಳಿ ಹೇಳಿ ಸಾಕಾಗೈತೆ ನಿಮ್ಮಮ್ಮಗೆ. ಒಂದೇ ಒಂದು ಕಸ ಹೊಳೆಯಲ್ಲ, ಒಂದು ಮುಸ್ರೆ ತೊಳೆಯಲ್ಲ, ಬಾಗ್ಲ ಹೊಳ್ದ ಒಂದು ಬಟ್ಟೆ ತೊಳ್ದಾಕಂಗಿಲ್ಲ, ಒಂದು ಬಟ್ಟೆ ಮಡ್ಚಿಕ್ಕಂಗಿಲ್ಲ, ಎಂಥದ್ದು ಇಲ್ಲ. ಆ ಅಡುಗೆ ಮಾಡಿರ್ತೀನಲ್ಲ, ಅವಾಗ ಉಂಡು ಹೋಗಿದ್ದು ಮನ್ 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 ಮನೆ ಟ್ರಿಪ್ಪಿಗೆ ಮರಕ್ಕೆ ಹೋಗುತ್ತೆ. ನಾನು ಬಟ್ಟೆ ಹೊಲಿತಾ ಕೂತ್ಕೊಂತೀನಿ. ಬಟ್ಟೆಯ ಹೊಲಿಯವು ಸಾಗೋದಿಲ್ಲ. ಹಗಲೆಲ್ಲ ಎದ್ದು ಕೆಲಸ ಮಾಡೋಕೆ ಹೋದರೆ ಆ ಹುಡುಗಿ ಬೇರೆ ಒಂದೇ ಸಮ ಅಳ್ತಿರುತ್ತೆ. ಇಲ್ಲಾಂದರೆ ಕರ್ಕೊಂಡೋದ್ರೆ ಆ ಹುಡುಗಿನ ಹೋಗಿ ಊರು ಮೂರು ಟ್ರಿಪ್ಪಿಗೆ ಬರುತ್ತೆ ಕೊಂಕ್ಳಕ್ಕೆ ಹಾಕೊಂಡು ಹೋಗಿ. ಇಲ್ಲ ಒಂದೇ ಒಂದು ಬದುಕು ಮಾಡಲ್ಲ. ಆ ಹುಡುಗಿನ ಉಣಿಸಿ ತಿನ್ನಿಸಿ ಮನಗಿಸಿ ಏನಾರು ಒಂದು ಕೆಲಸ ಮಾಡಬೇಕು ಅಂತಂದಂಬಲ್ಲ. ನೋಡ್ರಿ, ಹಿಂಗಾದರೆ ಸರಿಯಾಗೋದಿಲ್ಲ. ಇಲ್ಲ ನೀವು ಬುದ್ಧಿ ಹೇಳ್ತೀರಾ ಅಥವಾ ನಾನೇ ಹೇಳ್ಬೇಕಾ?
ಬರಲಿ ಇರು ರವಟು ಅಯ್ಯಮ್ಮ. ನೀವು ಬತ್ತಿದ್ದಂಗೆ ನಿಮ್ಮದೊಂದು ಎಲ್ಗಾನ ಹೋಗಿ ಕೆಲ್ಸಕ್ಕೆ ಹೋಗಿ ಬಂತಿದ್ದಂಗೆ ನಿಮ್ಮದೊಂದು ಜಗಳ ಬಗೆಹರ್ಸೋಕ್ಕಾಗೋದಿಲ್ಲ. ಅಯ್ಯಮ್ಮ, ಮನೆಗಳ್ದೆಲ್ಲ ಕೆಲಸ ಮಾಡಮ್ಮ, ನೀನು ಮಗ ಎತ್ಕೇಳಮ್ಮ. ಯಾತನ ಅವಳು ಬಟ್ಟೆ ಪಟ್ಟೆ ಹೊಲ್ಕೊಂತಾಳೆ ಅಂತ ನಾನು ಎಷ್ಟು ಹೇಳಿರು ಕೇಳೋದಿಲ್ಲ. ಬರಲಿ, ಮನೆ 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 ಟ್ರಿಪ್ಪಿಗೆ ಹೋಗಿ ಆ ಮನೆ ಈ ಮನೆ ಹೋಗೋದು, ಅಲ್ಲಿ ಇಲ್ಲಿ ಅಂಥವು ಇಂಥವು ಮಾತಾಡೋದು, ಜಗಳ ತಂದಿಕ್ಕೆಂಬುದು. ತಿರ್ಗಾ ನಾವು ಹೋಗಿ ಅವನ್ನ ಸಮಾಧಾನ ಮಾಡಿ ಕರ್ಕೊಂಬರ್ಬೇಕು. ಬರಲಿ, ಇವತ್ತು ಸರಿಯಾಗಿ ಬುದ್ಧಿ ಹೇಳ್ತೀನಿ. ಅಚ್ಚುಕಟ್ಟಾಗಿ ಹೇಳ್ದಂಗೆ ಕೇಳ್ಕೊಂಡಿರಂಗಿದ್ರೆ ಇರಲಿ, ಇಲ್ದಿದ್ರೆ ಜಾಗ ಬಿಡು ಅಂತಂದೇಳಿ ಏಟ್ ಹೇಳೋಣ ಈ ಅಮ್ಮನಿಗೆ.
ಅತ್ಲು ಕಡ್ಡಿ ತೆಗ್ದು ತಾಕಲ್ಲ ಕಣ್ರಿ. ಬೆಳಗ್ಗೆ ತಿಂಡಿ ಮಾಡಿಕ್ತಿದ್ದಂಗೆ ತಿಂಡಿ ತಿಂದ್ಬಿಡುತ್ತೆ. ತಿಂಡಿ ತಿಂದು ಒಂದು ಟ್ರಿಪ್ ಹೋಗಿಬಿಡುತ್ತೆ. ನೀವು ಇದ್ದಾಗ ನಾನು ಒಂಚೂರು ಮಿಸ್ಕಾಡುತ್ತೆ. ನೀವು ಅತ್ತ ಇತ್ತ ಹೋಗಿದ್ದಂಗೆ ಯಾವ್ದು ಮಾಡಲ್ಲ. ಏನು ವಯಸ್ಸಾಗೈತೆ ಅಂದರೆ ಏನು ಕೈಲಾಗಲ್ಲ ಅಂತಂದಂಬಂಗಿಲ್ಲ. ಇನ್ನೂ ಹುಡುಗಿ ಇದ್ದಂಗೆ ಐತೆ. ಇವ ಮಾಡಿರೆ ನಾನಾರು ಕೆಲಸ ಮಾಡ್ತೀನ? ಅಯ್ಯಮ್ಮಂತೂ ಕೆಲ್ಸಕ್ಕೆ ಹೋಗಲ್ಲ. ನಾನಾರು ಒಂದು ನಾಲ್ಕು ಕಾಸು ದುಡಿಯೋಣ ಅಂತಂದಂದರೆ ಹಿಂಗೆ ಮಾಡಿರಿ ನೋಡಿರಿ. ನೀವು ಹೇಳಿ ಅದಕ್ಕೆ ಸರಿ ಮಾಡೋದು ಕಲ್ತ್ಕೊಳ್ರಿ, ಇಲ್ಲಾಂದರೆ ಬೇರೆ ಇರಲಿ.
ಏನಮ್ಮ, ಇಟ್ಟತಕ ಎಲ್ಲಿ ಹೋಗಿದ್ದಮ್ಮ ನೀನು ತರಕ್ಕೆ? ಆ ಹುಡುಗಿನೂ ಬಿಟ್ಟು ಮನೆ ಮನೆ ತಿರ್ಗಕ್ಕೆ ಹೋಗ್ತೀಯ, ಒಂದು ಬದುಕು ಬಾಳು ಮಾಡ್ದಂಗೆ. ಹಿಂಗಾದರೆ ಸರಿಯಾಗಲ್ಲ ನೋಡು. ನೀನು ಫಸ್ಟು ಜಾಗ ಬಿಡು ನೀನು. ಈ ಮನೆಯಾಗೆ ಇರಬೇಡ ನೀನು ಬದುಕು ಬಾಳು ಮಾಡಲಿಲ್ಲ ಅಂದರೆ. ಈ ವಯಸ್ಸಿಗೆ ಕುತ್ಕೊಂಡು ನೋಡ್ರೆ ಹತ್ತು ಬತ್ತೈತೆ. ನಾವೊಂದು ನಾಲ್ಕು ಕಾಸು ದುಡಿಯೋಣ ಅಂತಂದೇಳಿ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಅವಳು ಒಂದು ನಾಲ್ಕು ಬಟ್ಟೆ ಹಾಕಿಸ್ಕೊಂಡು ಬಟ್ಟೆ ಹೊಲಿತಾಳೆ. ನೀನು ಮನೆ ಮನೆ ತಿರ್ಗಕ್ಕೆ ಹೋಗು. ಮನೆ ತೆಗಿದ್ದು ಕಸ ಮುಸ್ರೆ ಬಟ್ಟೆ ಎಲ್ಲ ಮಾಡೋಕ್ಕಾಗಲ್ವೇನಮ್ಮ ನಿನಗೆ? ಆ ಮಗ ನೋಡ್ಕೊಂಡು ಮನಿಕೊಂಡಾಗ ಯಾತನ ಬಟ್ಟೆ ಕಸವ ಮುಸ್ರೆ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಮನೆ ತೆಗೆ ರೆಸ್ಟ್ ಮಾಡ್ಕೊಂಡು ಇರೋಕ್ಕಾಗಲ್ಲ. ಮನೆ ಮನೆ ತಿರ್ಗಕ್ಕೆ ಹೋಗ್ತೀಯ, ಹಿಂಗಾದರೆ ಸರಿಯಾಗಲ್ಲ ನೀನು. ನೀನು ಫಸ್ಟು ಖಾಲಿ ಮಾಡು. ನಿನಗೆ ಬೇರೆ ಇದ್ರೇ ಗೊತ್ತಾಗೋದು ನಿನಗೆ. ನಿನಗೆ ಎಷ್ಟು ಹೇಳಿರು ಅಷ್ಟೇ. ಯಾತನ ಒಂದು ಮಾಡ್ಕೊಂಡಿರಮ್ಮ ಮನೆ ತೆಗೆ ಅಂತಂದಂದರೆ ನೀನು ಕೇಳೋದಿಲ್ಲ. ಈಗ ಬಂದಿದೀಯ ನೋಡು ಒತ್ತು ಮುಣ್ಕೊ ಹೊತ್ನಾಗ.
ಹೋಗೋ, ನಾನು ಮಾಡ್ಬೇಕೇನ? ಅವಳನ್ನ ತಂದಿರೋದು ಯಾಕೆ? ಬದುಕು ಮಾಡೋಕ್ಕೆ ಮತ್ತೆ ತಂದಿರೋದು. ಎಲ್ಲ ಮಾಡ್ಕೊಂಡು ಮಾಡೋದು ಕಲ್ತ್ಕೋಬೇಕು. ನಾವು ಏಟು ಅಂತ ಮಾಡೋಣ, ನಾವಲ್ಲೇ ಮಾಡಿದ್ದೀವಿ. ಮಾಡ್ಕೊಂಡು ಉಣ್ರಿ ನೀವು. ನಮ್ಮ ಕೈಲೇ ಆಗೋದಿಲ್ಲ, ನಾನು ಮಾಡೋದಿಲ್ಲ.
ಹಿಂಗಾದರೆ ಸರಿಯಾಗೋದಿಲ್ಲ. ನೀನು ಫಸ್ಟು ಮನೆ ಬಿಡು ನೀನು. ಇಲ್ಲೆಲ್ಲ ಬಂದ್ಗಿಂದು ಎಲ್ಲನ ಇರೋ ನೀನು. ಹೇಳ್ದಂಗೆ ಕೇಳಲ್ಲದ್ಮೇಲೆ ಆ ಮನೆ ತೆಗೆ ಯಾತನ ಒಂದು ಬದುಕು ಬಾಳು. ಈ ವಯಸ್ಸಿಗೆ ಕುತ್ಕೊಂಡು ಉಂಬ್ತಿ, ಇನ್ನು ಹುಡುಗಿದ್ದಂಗೆ ಏನು ಕೈ ಕಾಲು ನಡುಗ್ತವೆ ಬಿಡಪ್ಪ, ವಯಸ್ಸಾಗೈತಿ. ಈ ವಯಸ್ಸಿಗೆ ಕುತ್ಕೊಂಡು ಉಂಡ್ರಿ ಅವಳು ಎರಡು ಬಟ್ಟೆ ಪಟ್ಟೆ ಹೊಲ್ಕೊಂತಾಳೆ. ನೀನು ಯಾತನ ಮನೆಗಳ್ದ ಮಾಡೋಕ್ಕಾಗಲ್ವೇ? ಸುಮ್ಮನೆ ಹಿಂಗೆ ಹಿಂಗೆ ಸುತ್ತಾರ್ಕೊಂಬತ್ತೀಯ, ಅವ್ರ ಇವ್ರ ತಗ ಜಗಳ ಎಲ್ಲ ಮಾಡ್ಕೊಂಬತ್ತೀಯ ನೀನು.
ಎಲ್ಲರ ಸೊಸೆರೂ ಹಿಂಗೆ ಆಡೋದಿಲ್ಲ, ಘನವಾಗಿ ಬದುಕಬಾಳು ಮಾಡ್ಕೊಂತಾರೆ. ಎಲ್ಲನೂ ಹುಡುಗರ್ನು ಮನಗಿಸಿ ಬಟ್ಟೆ ಹೊಲ್ಕೊಂಬದು, ಮೊಸರು ತೊಳ್ಕೊಂಬದು, ಕಸ ಹೊಡ್ಕೊಂಬದು ಎಲ್ಲ ಮಾಡ್ತಾರೆ. ಏನು ಬರೀ ಅದೊಂದು ಬಟ್ಟೆ ಒಂದು ಬೆಳಗ್ಗೆ ಸಾಯಂಕಾಲ ಈಕಿನ ಕುಕ್ಕೊಂತಾಳೆ. ನಾವು ಮಾಡೋಕ್ಕಾಗಲ್ಲಪ್ಪ. ನೀನು ನೋಡು ಹೆಂಗೆ ಮಾತಾಡ್ತೀಯ, ಸಲೀಸರು ಕೇಳಿಸ್ಕೊಂಬ್ಲಿ ಅಂತಾನ. ನೀವೆಲ್ಲ ಸಣ್ಣರಿದ್ದಾಗ ನಾನು ಏಟ್ ಪಾಟ್ ಬಿದ್ದು ಸಾಕಿದ್ದೀನಿ. ನಮ್ಮ ಮಕ್ಕಳು ದೊಡ್ಡರಾಗಲಿ, ದೊಡ್ಡರಾದಾಗ ನಮ್ಮನ್ನು ನೋಡ್ಕೊಂತಾರೆ ಅಂತಂದೇಳಿ. ನೀನು ನೋಡಿರಿ ಹಿಂಗೆ ಮಾಡ್ತೀಯ? ನೋಡು, ನಿನ್ನ ಸಾಕಿದ್ಕೆ ನೀನು ಹಿಂಗೆ ಮಾತಾಡೋದು.
ಈ ರಂಗಿ ಬೋಲ್ ಮರಿಯಳು ಸರಿಯಾಗಿ ಬೈತಾನೆ, ಮಗ ಸೊಸೆ ಸರಿಯಾಗಿ ಬೈತಾರೆ. ಹಂಗೆ ಅಲ್ಲಿ ಇಲ್ಲಿ ಕುತ್ಕೊಂಡು ಅವರ ಇರೋ ಅಳ್ಕೊಂಡು ಹೇಳ್ಬೇಕಾಯ್ತು ಹಂಗೇನೆ. ನನ್ನ ಮಗ ಏನೋ ಅಂಬಲ್ಲ, ನನ್ನ ಸೊಸೆ ಏನೋ ಅಂಬಲ್ಲ, ನೀನು ಉಣ್ಕೊಂಡು ಚೆನ್ನಾಗಿರಮ್ಮ ಅಂತಾರೆ ಅಂತ ಏನು ಬಿಡಿಬಾರ ಹೇಳ್ಕೊಂತಿತ್ತು. ಇಲ್ಲಿ ನೋಡು ಕ್ಯಾಕುಸ್ ಮಕ್ಕೋಗ್ಬಿಡ್ತಾರೆ. ಹೊರಕ್ಕಿಕ್ಕಿದಾರೆ, ಹೊರಕ್ಕೆ ಹೋಗು, ನೀನು ಹಸಕ್ಕೆ ಹೋಗು ಅಂತಾರೆ. ಸರಂಜಕ್ಕ ಸರಿಯಾಗಿ ಬೈತಿದ್ದಾರೆ ಈ ರಂಗಿನ ಜಂಬದ ಕೋಳಿನ. ಹಂಗೆ ಜಂಬ ಕೂತ್ಕೊಂಬದು, ನನ್ನ ಮಗ ಏನಂಬಲ್ಲ, ಸೊಸೆ ಏನಂಬಲ್ಲ, ನಾನು ಏಟ ತನಕ ಕೂತ್ಕೊಂಡೇಳಿ ಯಾರೇನು ಅಂಬಲ್ಲ ಅಂತಂದು ಅಂತಿತ್ತಲ್ಲ. ಇವಾಗ ನೋಡು ಹೆಂಗೆ ಕ್ಯಾಕುಸ್ ಮಕ್ಕೋಗ್ತಾವ್ರೆ. ಸಣ್ಣವತ್ತು ಸುಮ್ಮನೆ ನಿಂತ್ಕ ಕೇಳಿಸ್ಕೊಂಬನ ನಾವು ಎಲ್ಲನ ಬತ್ತಾಳೆ. ಅವಾಗ ಬಂದಾಗ ಹಂಗಂಬಕ್ಕಾಗುತ್ತೆ ಹೇಳ್ಕೊಂತಿದ್ದೆಲ್ಲನ. ಮುದ್ದೆ ಉಣ್ತಿದ್ದಂಗೆ ಇನ್ನೂ ಬಿಸೇದು ಹಾಕ್ತಿದ್ದಂಗೆ ತಿಂಡಿ ತಿಂತಿದ್ದಂಗೆ ಹೊರಟು ಬಿಡೋದು. ಇಲ್ಲ ಎತ್ಕೊಂಡೋದ್ರೆ ಹುಡುಗಿ ಎತ್ಕೊಂಡಾಗ ಎತ್ಲಾಗನ ಸುತ್ತಾರ್ಕೊಂಡ್ ಬರೋದು. ಒಂದು ಬದುಕಲ್ಲ ಬಾಳಲ್ಲ, ಬರೀ ತಿಂದು ಬಿಡೋದು ಹೋಗಿ ಬಿಡೋದು. ಹಿಂಗಾದ್ರೆ ಆಕೈತಿ ಮನೆ ಬಾಗ್ಲು. ಈಗ ಬಂದಿದ್ಯಾ ನೋಡು ಎದ್ದಾಗೋದಾಳು. ಆ ಹುಡುಗಿನೂ ಎತ್ಕೊಂಡೋಗಿಲ್ಲ. ಹುಡುಗಿ ನೋಡಿದ್ರೆ ನಾನು ಮನೆಗೆ ಸಿದ್ದೀನಿ. ಏನು ಒಂದು ಬದುಕು ಮಾಡ್ದಂಗೆ ಹೋಗ್ತೀಯ ಮನೆ ಮನೆ ಸುತ್ತಿರ್ಗಕ್ಕೆ. ಸುಮ್ಮ ಕುಕ್ಕುಶ್ಕಳೆ ಇವಳೇನೋ ನನ್ಗೆ ಹೇಳಂಗಾದ್ಲು. ನೀನು ಹೇಳಿದ ಮಾತು ನಾನು ಕೇಳಲ್ಲ ಕಣೆ, ನಾನು ತಂದಿರೋದು ಕಣೆ ನಿನ್ನ, ನೀನೇನು ನಾನು ತಂದಿಲ್ಲ, ನೀನು ಹೇಳ್ದಂಗೆ ಕೇಳೋಕ್ಕೆ. ಸರಿಯಾದಕ್ಕಯ್ಯ ನೀನು ಮಾಡಂಗಿದ್ರೆ ಮಾಡು, ಮಾಡ್ತಿದ್ರೆ ಬಿಸಾಕಲ್ಲಿ ಬಿದ್ದಿರುತ್ತೆ. ನಾನು ಮಾಡಲ್ಲ, ನಾನು ಇಷ್ಟು ಇದ್ದರೆ ಮಾಡ್ತೀನಿ, ಕಷ್ಟ ಆದರೆ ಸುಮ್ಮ ಕುಕ್ಕಂತೀನಿ. ನನ್ನೇನು ಕೇಳ್ಬೇಕಾಗಿರೋದು, ನೀನು ನಾನು ತಂದಿರೋಳು, ನೀನು ಮಾಡೋದು ಕಲ್ತ್ಕ.
ಯಮ್ಮ, ನೀನು ಅಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ಬೇಡ, ಅಲ್ಲಿ ಉದ್ರಂಗೆ ಕುಟ್ಟೇನು. ನೀನು ಫಸ್ಟ್ ಮನೆ ಬಿಟ್ಟು ಹಸೆಕ್ ನಡಿ ಹೇಳ್ತೀನಿ. ನೀನು ಹಸೆಕ್ ಬಿಟ್ಟು ಹಸೆಕ್ ಹೋದರೆ ಗೊತ್ತಾಗೋದು. ಸರಿಯಾಗಿ ಮೂರೊತ್ತು ತಿಂತೀಯಲ್ಲ, ನಿನಗೆ ಕೂಕಿಸ್ತೈತಿ ನೋಡಿ ಹೆಂಗೆ ಮಾತಾಡ್ತೀಯ. ನಾನು ತಂದಿರಲ್ಲ ಅಂತಂದೇಳಿ ನಿನ್ನಂಗೆ ಎಲ್ಲರೂ ಮಾಡ್ತಾರೆ. ಹಾಂ, ಸುಮ್ಮನೆ ಕೂತ್ಕೊಂಡು ನೋಡ್ರೆ ಯಾವುದೂ ಬರಲ್ಲ ಕಣಮ್ಮ. ಮಕ್ಕಳು ನಡ್ಸೋದು, ಮನೆಗಳ್ದ ತನ ಕೆಲಸ ಕಾರ್ಯ ಮಾಡಬೇಕು. ಏನು ವಯಸ್ಸಾದ ಮುದುಕಿನೇ ನೀನು? ಇಲ್ಲಾಂದರೆ ಫಸ್ಟು ಹೋಗು ಹಸಕ್ಕೆ ನೀನು. ನೀನೇನು ಇಲ್ಲಿ ಕತೆ ಹೇಳೋದು ಕಲ್ತ್ಕೊಬೇಡ, ಹೇಳ್ದಂಗೆ ಕೇಳೋದು ಕಲ್ತ್ಕೊ. ಅವಳು ನಾಲ್ಕು ಕಾಸು ಸಂಪಾದನೆ ಮಾಡ್ತಾಳೆ, ದುಡಿತಾಳೆ. ನೀನೇನು ಎಲ್ಲಿಗೆ ಹೋಗಂಗಿದೆಯಾ? ಹತ್ತರಂಗಿದೆಯಾ? 10 ರೂಪಾಯಿ ದುಡಿಯಂಗಿಲ್ಲ. ಮನೆ ಹೆಂಗೆ ನಡೀತೈತೆ ಹೇಳು? ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಂಗಿದ್ರೆ ಬಿದ್ದಿರು, ಇಲ್ದಿರ ಜಾಗ ಖಾಲಿ ಮಾಡಿ ನೀನು.
ನೋಡಿ ನೋಡಿ ಮಗ ಸಿಟ್ಟು ಬಂದರೆ ಎರಡು ಬಿಟ್ಟರು ಬಿಟ್ಟರು ಬಿಟ್ಟನೆ ಇವಳನ್ನ ರಂಗಿನ. ನಾನು ನನ್ನ ಮಗ ಒಳ್ಳೇನು ಹಂಗೆ ಮಾಡಲ್ಲ ಅಂತಂದೇಳಿ ಅಂದ್ಕೊಂಡಿದ್ದೆ. ನೀನೇ ಮಾತಾಡ್ತೀಯಲ್ಲೋ, ನೀನೇ ಮಾತಾಡಿರೆ ಬಂದಿರೋರು ಬಿಡ್ತಾರೇನೋ ಹಂಗೆ ಮಾತಾಡಿರೆ. ಹಾಂ, ನೀನೇ ಹೆಂಗೆ ಮಾತಾಡ್ತೀಯ ನೋಡು ಬಿಡು. ನನಗೂ ಗೊತ್ತೈತೆ ಏನು ತಂದು ಒಂಬತ್ತು ಏನು ನಿನ್ನ ಮುದ್ದೆನೇ ಕಾತ್ಕೊಂಡಿರಲ್ಲ, ಏನು ನಿನ್ನ ಬದುಕು ಮಾಡಿ ಮುದ್ದೆ ಉಣ್ಬೇಕು ಅಂತದ್ದು ಏನಿಲ್ಲ. ಬದುಕು ಮಾಡಿದ್ರೆ ಎಲ್ಲಾದರೂ ಉಣ್ಬೋದು.
ಹಂಗಿದ್ಮೇಲೆ ಕಟ್ಟು ಗಂಟು ಮುಟ್ಟೆನಿ, ಸುಮ್ಮನೆ ಜಾಗನ ಖಾಲಿ ಮಾಡೋದು ಕಲ್ತ್ಕ. ಇಲ್ಲಿ ನೀನು ಕತೆ ಹೇಳೋದು ಕಲ್ತ್ಕೊಬೇಡ. ಹೇಳ್ದಂಗೆ ಕೇಳ್ಕೊಂಡು ಇರಂಗಿದ್ರೆ ನಮ್ಮ ಮನೆಗಿರು, ಇಲ್ದಿದ್ರೆ ಗಂಟು ಮುಟ್ಟೆ ಕಟ್ಟಿದ ಜಾಗ ಬಿಡೋದು ಕಲ್ತ್ಕ. ಮುಂದ್ಲು ಮನೆ ನೋಡ್ಕ್ಯ ನೀನು. ಹಂಗಾದ್ರೆ ಗೊತ್ತಾಗೋದು ನಿನಗೆ. ನಿನಗೆ ಏಟು ಹೇಳಿರೂ ನೀನು ಅಷ್ಟೇ. ಒಂದು ಆ ಮಗ ನೋಡಿದರೆ ಸಣ್ಣ ಮಗ, ಅದನ್ನ ಹಿಡ್ಕೊಂಡು ಹಗಲೆಲ್ಲನ ಅಲ್ಲಿ ಮಿಷಿನ್ ತಕ್ಕೋಗಿ ಕೈಗೆ ಕೊಡೋದು, ಚಕ್ರಕ್ಕೆ ಕೈ ಕೊಡೋದು. ಅವಳು ಮುನ್ನ ನೋಡ್ಕೊಂಡು ಬಟ್ಟೆ ಹೊಲಿತಿರ್ತಾಳೆ. ಮಕ್ಕಳು ನೋಡ್ಕೋಬೇಕು ಅಂತಂಬುದು ನಿನಗೆ ಗೊತ್ತಾಗೋದಿಲ್ವೇ?
ಸರಿಯಾಗಿ ಮರ್ಯಾದೆ ಮಾಡೋದನ್ ಬಿಡು. ಹಂಗೆ ಸರಿಯಾಗಿ ಅವಳು ಸರಿಯಾಗಿ ಇನ್ನೊಂದಿನ ಬರಲಿ ನಮ್ಮ ಅಂತಕ್ಕೆ, ನಾನು ಅವಾಗೆಲ್ಲ ಹೇಳ್ತೀನಿ. ಯಾಕೆ ಗುದ್ದಾಡ್ತಿದ್ದು ಅಂತಂದ್ರೆ ಅವಾಗ ಮುಚ್ಕೊಂತಾಳೆ, ಅವಾಗ ಕೇಳ್ತೀನಿ ತಡಿ, ಹೇಳ್ತೀನಿ. ಯಾತ್ರೆ ಅಮ್ಮಯ್ಯ ಲೋಸ್ಮಕ್ ಸುಶೀಲಮ್ಮನೂ ರೇಣುಕಮ್ಮ ಈ ಪಟ್ಟಿ ನಿಂತ್ಕೊಂಡು ಮಾತಾಡ್ತೀರಾ ಯಾತ್ರಿ?
ಅದೇ ಕಣಜ್ಜಿ, ರಂಗಮ್ಮ ಆ ಪಾಟಿ ಜಂಬ ಕೊಚ್ಕೊಂತಿತ್ತಲ್ಲ ನಮ್ಮ ಮಗ, ಸೊಸೆ ಏನು ಬದುಕಿಗೆ ಹೋಗ್ಬೇಡ, ನೀನು ಕುತ್ಕೊಂಡು ಉಣ್ಣು ಅಂತಂದೇಳಿ ಹೇಳ್ತಾರೆ ಅಂತಂದೇಳಿ ನೆನೆ ದಿನ ಬೈನಾಗ ಅದು ಎಲ್ಗೋಗಿತ್ತ ಏನು ಕತಿಯ, ಮಗ ಬತ್ತಿದ್ದಂಗೆಯ ಬೈದ ಬೈದ ಅನ್ಬೇಡ. ನಾನು ಯಾತ ಇದು ಮಾತಾಡ್ಸೋಣ ಅವಳ ತಾಗೆ ಜಾಕೆಟ್ ಹಾಕಿದ್ದೆ ಇಸ್ಕೊಂಬರೋಣ ಅಂತಂದೇಳಿ ಹೋದೆ. ಬೈತಿದ್ದ, ನಾನು ಸುಮ್ಮನೆ ಹೊರ ನಿಂತ್ಕೊಂಡೆ. ಆವಾಗ ಏಮನು ರೇಣುಕಮ್ಮನೂ ಬಂತು. ಆವಾಗ ನಾವಿಬ್ಬರು ಸುಮ್ಮನೆ ನಿಂತ್ಕೊಂಡು ನೋಡ್ತಿದ್ವಿ. ಸರಿಯಾಗಿ ಬೈದ ಅನ್ಬೇಡ ಮಗ. ಹಾಂ, ಮೊದ್ಲು ಆಚೆಕ್ ನಡಿ ನಿನ್ನ, ನೀನು ಹೇಳ್ದಂಗೆ ಕೇಳಿಲ್ಲದ್ಮೇಲೆ ಅಂತಂದೇಳಿ ಹಂಗೇನೆ ಬೋಲ್ ಜಂಬ ಮಾಡಳು. ಯಾನಾತು ಮಕರಿ ಅಂಬಳು ಹಂಗೇನೆ. ಆ ಮುಂಡೆನೆ ಸರಿಯಾಗಿ ಬೈಲಿ, ಸುಮ್ಮನೆ ಹೇಳ್ದಂಗೆ ಕೇಳ್ತಿದ್ದಿಲ್ಲ. ಹಂಗೇನೆ ಯಾನಾತು ಮಕರಿ ಅಂತಂದಂಬಳು. ಆ ನೀನು ಈ ವಯಸ್ಸಿಗೆ ಕೂಲಿ ಹೋಗ್ತೀಯ, ಸುಮ್ಮನೆ ಕೂಕೊಂಡು ಉಂಬಕ್ಕಾಗಲ್ವೇ ಅಂತಂದಂಬಳು. ನೀನು ಬಾರೆ ತಾಯಿ ಮಾಡು, ನಿನ್ಗಿನ್ನೇ ಹತ್ರ ಪಾಪ ಪಿಳ್ಳೆ ತಿಕ್ಕು ನಾಲ್ಕು ಗಂಟೆಕೆಂಡು ಬಟ್ಟೆ ಹೊಲಿತಾಳೆ ಅಂದರೆ ಹೊಲದ್ರು ಹೊಲಿಲ್ಲ ಹೇಳು. ನಾನೇ ತುಂಬ ಮಾಡೇನು, ನಾನು ಉಂಬದು ಕುಕ್ಕಮ್ಮದು ಅಷ್ಟೇ, ಮಾಡಿರ್ ಮಾಡ್ಕೊಬೋದು ಬಿಟ್ಟರು ಬಿಡ್ಬೋದು ಅಂತಂದಂಬಳು. ನಾವು ಮಾಡ್ತೀವಿ ಬಿಡು, ನಾವಿನ್ನೂ ದಿಮ್ಗಿದೀವಿ, ನಾವು ಮಾಡ್ತೀವಮ್ಮ ಅಂತ ಹ್ಞೂ ಮಾಡಿ ತಾಯಿ ಎಂಬಳು. ಹಂಗೇನೆ ಹಂಗೆ ಜಂಬದ್ ಮಾತಾಡೋಳು ಅನ್ಬೇಡಳು. ಅವಳು ಮಾತಾಡ್ಸಿ ಸಾಕು, ಸರಿಯಾಗಿತ್ತು ಬೋನ್ಗೆ ಹೇಳು. ಅದ್ರಾಗೆ ಏನಂಬದು ಗೊತ್ತೇ? ಮೊದಲು ಹೇಳ್ದಂಗೆ ಕೇಳಿಲ್ಲದ್ರೆ ಗಟ್ಟು ಮುಟ್ಟೆ ಕೊಟ್ಟು ಅಂತಂದೇಳಿ ನನ್ನ ಹಂಗೇನೆ ಯಾತನ ಯಾರ ಮನ್ಗನ ಕೇಳೋಕೋದ್ರೆ ಏನು ತಿರೀತಿಯಮ್ಮ ಹಸ್ರುಕಾಯಿ ಬದನೆಕಾಯಿ ಅಂತಂದೇಳಿ ಅಂತಂದಂಬಳು. ಈಗ ನೋಡು ಕ್ಯಾಕುಸ್ ಮಕ್ಕ ಹೋಗ್ತಾ ಅವಳ್ಗೆ ಹಂಗೆ ಆಗ್ಬೇಕು. ಹಂಗೇನೆ ಏನು ಯಾರನ್ನಾತು ಕಣ್ಣಕ್ಕೆ ಬೆಳೆಡ್ತಂಗೆ ಮಾತಾಡೋದೇ ಕಲ್ತದಾಳೆ. ಒಂದಿನ ಇರುತ್ತೆ ಒಂದಿನ ಇರಲ್ಲ ಅಂತಂದಂಬಲ್ಲ, ಬಡತನದ ಮಾತೇ ಇಲ್ಲ. ಯಾವಾಗ ನೋಡು ಬರೀ ಶ್ರೀಮಂತಿಕೆದೇನೆ ಹೇಳ್ತಿದ್ದಿದ್ದು. ಸರಿಯಾಗೈತಿ ಸುಮ್ಕಿರು, ಮಗ ಸರಿಯಾಗಿ ಬೈತಾನೆ ಮಗನೂ ಸೊಸೆ. ಹಂಗೊಂದಿದ್ರೆ ನಾನು ಬತ್ತಿದ್ಮೇಲೆ ನೀವು ಬರೀ ನೀವೇ ಕೇಳಿಸ್ಕೊಂಡು ಸುಮ್ಮನಾಗಿದ್ದೀರಿ. ನಾವು ಬಂದಿದ್ರೆ ಸರ್ ನೋಡ್ತಿದ್ದು ನಾನು ಒಂದು ಕ್ಷಣ ಮತ್ತೆ ಹೆಂಗೆ ಬೈದ ಅಂತಂದಂಬದ ಅವಳ. ಹಂಗೇನೆ ಮನೆ ಮನೆ ತಿರ್ಗಳು ಏನು ಗಾಳಿಪಟ ತಿರುಗ್ದಂಗೆ ಆಗೋದು. ಹ್ಞೂ ಕಣೆ ಹೇಳಜ್ಜೆ, ಪಾಪ ಅವಳು ಎಡ ಬಟ್ಟೆ ಪಟ್ಟೆ ಹೊಲ್ಕೊಂತಾಳೆ, ದುಡ್ಡು ಕಾಸು ಬತ್ತೈತೆ ಅಂತಂದೇಳಿ. ಇದು ಯಾತನ ಬದುಕು ಬಾಳು ಮಾಡಬಾರ್ದೆ. ಮನೆ ಮನೆ ತಿರುಗಿ ಇನ್ನೇನು ಮಾಡ್ತಾರೆ, ಬೈತಾನ ಮಕ್ಕಳು ಉಳ್ತಾರೆ. ಏ ಅದು ಒಂದೆರಡು ದಿನ ಬೇರೆ ಮಾಡ್ಕೊಂಡು ಉಂಬುತ್ತೆ, ಆಮೇಲಿಂದನ ತಿರ್ಗಾ ನನ್ನ ಸೊಸೆ ಕರದ್ಲು ನನ್ನ ಮಗ ಕರದ್ಲು ಅಂತಂದೇಳಿ ಹೋಗುತ್ತೆ. ಈಗ ಹಂಗೆ ಅಂಬುತ್ತೆ ಬಿಡು, ಏನು ನಿಂದೇನು ಮುದ್ದೆ ಏನು ಕಾರ್ಕೊಂಡಿದ್ದಿಲ್ಲ, ನಾನೆಲ್ಲ ಮಾಡ್ಕೊಂಡು ಉಂಬ್ತೀನಿ ಅಂತಂದೇಳಿ ಅಂತಿತ್ತು. 2 ದಿವಸ ಹಂಗಿರುತ್ತೆ, 2 ದಿವಸ ಹಿಂಗಿರುತ್ತೆ, ತಿರ್ಗಾ ಅದೇ ಹೋಗುತ್ತೆ. ಹುಚ್ಚ ಅಂದರೆ ಹೋಗುತ್ತೆ, ಕುರ ಅಂದರೆ ಅದೇ ಬತ್ತೈತಿ. ನಾವು ಜನ ಚೆನ್ನಾಕ್ಕೆ ಮಜಾ ತಗೊಂಡು ಬಂದ್ವಿ ಅವಳ್ದ ರಂಗೀತ ಹಂಗೇನೆ. ಸುಮ್ಕಿರು, ಬೋಲ್ ಮೆರ್ದು ಮೆಟ್ಕಲತ್ತಾಳು, ಸರಿಯಾಗೈತೆ ಫೋನ್ಗೆ ಬರ್ಲಿಲ್ಲ ಯಾವಾಗ ನಾವು ಹಂಗಂತೀನಿ. ಹೇಳ್ಕೊಂತಿದ್ಲು ಅನ್ಬೇಡ ಬಿಡ್ಬಾರ್ದ. ಎಲ್ಲರ ಮನೆಗೂ ಇರ್ತೈತೆ, ಒಂದು ಮುಗ್ಗುಸ್ತೈತೆ, ಮಾಡ್ಬೇಕು ಬದುಕು ಬಾಳು ಅಂತಂದು ಅಂತಿದ್ದಿಲ್ಲ. ಇವನ್ ನಮ್ಮನ್ನೇ ನಂಗೇನೆ ತೂತ್ ಬೀಳ ಅಡುಗೆ ಮಾಡು ಈಗ ಗೊತ್ತಾಗೈತೆ. ತಿಂದು ಬರೇ ಮನೆ ಮನೆ ತಿರ್ಗಕ್ಕೆ ಹೋದ್ರೆ ಇನ್ನೇನು ಬೈದಂಗಿತ್ತಾರೇನಜ್ಜೆ? ಯಾವ್ದಾನ ಒಂದು ಬದುಕು ಭಾಳ ಮಾಡ್ಬೇಕು, ಏನೋ ಬೇಜಾರು ಕೊಂಚನ ಹೊತ್ತು ಹೋಗ್ಬೇಕು. ಹೊತ್ತು ಬೈಕಿಂದನ ಆ ಪಿಳ್ಳೆ ಮಕ್ಳು ಕಕ್ಕೊಂಡು ತಿರ್ಗೋದು, ಇಲ್ಲಾಂದರೆ ಆ ಪಿಳ್ಳೆನ ಅಲ್ಲೇ ಬಿಸಾಕಿ ಮನ್ ಮನ್ ಮನೆ ತಿರ್ಗಕ್ಕೆ ಹೋಗೋದು, ಅಲ್ಲ ಇಲ್ಲಿ ಭಾಷಣ ಮಾಡೋದು, ಹಂಗೆ ಹಿಂಗೆ ಅಂತಂದು ಹೇಳ್ಕೊಂಬದು. ಅವ್ರೋಗಿ ಮಗ್ಗು ಸೊಸೆಗೂ ಹೇಳೋದು, ಅವ್ರು ಬಂದು ಸರಿಯಾಗಿ ಬೈತಾರೆ. ಮನೆ ತೆಗಿದ್ದು ಯಾತನ ಬದುಕ ಭಾಳ ಮಾಡಿದ್ರೆ ಸರಿ.
ನನ್ನ ಹಂಗೆ ಅಡ್ಕೆ ಮಾಡೋದು, ನನ್ಗೆ ಹಂಗೆ ಅವಳು ನೋಡಿ ಉಂಡೋಡ್ಸಂತ ಸತ್ ಸರಿಯೇ ಬೈದ್ರು ನನ್ನ ಎದುರಿಗೆ. ನನ್ನ ಮಾತಾಡಿಸ್ತಿದ್ದಿಲ್ಲ ಅವತ್ತು. ಯಾತ ಒಂದು ಮಾತು ಅಂದಿದ್ಲು, ನಾನು ಸರಿಯಾಗಿ ಬೈದು ಕಳಿಸಿದ್ದೆ. ಇವಾಗ ನಾನು ಹೋದ್ನಲ್ಲ, ಅವಾಗ ಹಂಗೆ ಮಕ ಇಟ್ಟು ಮಾಡ್ಕೊಂಡಿದ್ಲು, ಅವ್ರ ಎದುರಿಗೆ ಬೈದರು ಅಂತಂದೇಳಿ. ಅಷ್ಟೆಲ್ಲ ಕಣಜ್ಜಿ, ಆ ಕೆರೆಯಾಗೆಲ್ಲ ನಿಂತ್ಕೊಂಡು ನೋಡ್ತಿದ್ರು, ಯಾರೂ ಬಿಡಿಸ್ಲಿಲ್ಲ. ಸುಮ್ಮನೆ ಕಿತ್ತಾಡ್ಲಿ ಅಂತಂದೇಳಿ, ಕೆಟ್ಟರೆ ಅವ್ರು ಕೆಡ್ತಾರೆ, ಬದುಕಿರೋ ಅವ್ರು ಬಿಡ್ತಾರೆ ಅಂತಂದೇಳಿ ಯಾರಿಗೂ ಹೇಳಿಲ್ಲ ಮೂವರಕ್ಕೆ. ಅವೇ ಬಡ್ದಾಡಿ ಬಡ್ದಾಡಿ ಅತ್ತೊಂದು ಇತ್ತೊಂದು ಹೋಗಿ ಅದೇ ಮನಿಕೊಂಡು ಆ ಪಿಳ್ಳೊಂದು ಕಡೆ ಕೊಳುತ್ತಿತ್ತು. ಮಗ ಸೊಸೆ ಒಳಗೆ ಹೋದ್ರು, ಈ ದಿನ ಹೊರಕ್ಕೆ ಕುಶನಿತ್ತು. ಅದೆಲ್ಲಿ ಗೊತ್ತಾ ಏನು ಕತೆ ಕತ್ಲಾಗಿ. ನಾವು ಏನು ಕರಿಯಕ್ಕೆ ಹೋಗ್ಲಿ. ನಾನು ಅಲ್ಲಿಂದ ಅಲ್ಲಿಂದ ಜಾಕೆಟ್ ಇಸ್ಕೊಂಬಕ್ಕೆ ಹೋಗಿದ್ನಲ್ಲ, ಜಾಕೆಟು ಕೇಳಲಿಲ್ಲ, ಯಾತು ಕೇಳಲಿಲ್ಲ. ಸುಮ್ಮನೆ ನಿಂತ್ಕೊಂಡು ನೋಡಿ ನಾವು ಅದೇ ಬಂದ್ವಿ. ಹೆಂಗ ನಮ್ಮ ಬೈಲಿ ಅಂತಂದೇಳಿ, ಅದು ಮಾಡೋದಂಗೆ ಅವ್ರು ಒಂಬದಂಗೆ ಅಂತಂದೇಳಿ. ಸುಮ್ಮನೆ ಯಾರು ಕುಟಾನ ಆಗಿದ್ರೆ ಹಿಂಗೆ ಹೋಗಳು ಕ್ಯಾತ್ಗೆ. ಮಗ ಬೈಯೋದಕ್ಕೆ ತೆಗ್ದಾಕ ನಾಲ್ಗೆ ಸುಮ್ಮ ಕೈದಾಳೆ. ಹಂಗೆ ಬೈದ್ರೆ ಮತ್ತೆ ಅವಳನ್ನ, ಇಲ್ಲಾಂದ್ರೆ ಅವಳೆ ತಿಕ್ಕ ಮ್ಯಾಕ್ ಹೋಗುತ್ತೆ ಅವಳ್ದು. ಬೋಲು ಮಾತಾಡೋಳು ಹಂಗೇನೆ, ಒಮ್ಮು ಜಾಸ್ತಿ ಅಹಂಕಾರ. ಮಗ ಸೊಸೆ ಆದರೆ ವಸೆ ಬಗ್ಗಿಸ್ತಾರೆ ಸರಿಯಾಗಿ. ಅಯ್ಯೋ ಹೇಳ್ತಿತ್ತು ಅದು, ನಾನು ಹಂಗೆ ಸಾಕಿನೆಲ್ಲೋ ಹಿಂಗೆ ಸಾಕಿನೆಲ್ಲೋ, ಅಲ್ಲಿ ತಂದು ಸಾಕ್ತೆ ಇಲ್ಲಿ ತಂದು ಸಾಕ್ತೆ, ನನ್ನ ಮಗ ಚೆನ್ನಾಗಿರಲಿ ಅಂತಂದೇಳಿ ಯಾವ ರೀತಿ ಸಾಕಿದೆ, ಸಾಕದೆ ಎಲ್ಲರೂ ಸಾಕ್ದಂಗೆ ಸಾಕಿದೆ ಹಂಗಂತಂದೇಳಿ ಸುಮ್ಮನೆ ಕುಕ್ಕೊಂಡು ಉಂಬಕ್ಕೆ ಬತ್ತೈತಿ, ಮಾಡಬೇಕು ಬದುಕ ಮನೆಯಾಗೆ ಅಂತಂದೇಳಿ ಬೈತಿದ್ದ ಮಗ. ನೋಡಿದ್ರಲ್ಲ ವೀಕ್ಷಕರೇ, ಮನೆ ಪಕ್ಕದ ಮನೆಗೆ ಯಾರಾನ ಜಗಳ ಮಾಡ್ತಿದ್ರೆ ಅದನ್ನು ಕೇಳಿಸ್ಕೊಂಬರಿಗೆ ಒಂದೊಂದು ಖುಷಿ. ಅವರು ಏನಾರ ಅಂದಿದ್ದನ್ನು ಹಿಂಗೆ ಮಜಾ ತಗೊಂತಾರೆ. ಮಗ ಸೊಸೆ ಯಾರಾದರೂ ಜಗಳ ಮಾಡ್ತಿದ್ರೆ ನಿಂತ್ಕೊಂಡು ನೋಡ್ತಾರೆ ಹೊರ್ತು ಯಾರು ಬಿಡ್ಸೋಕೆ ಹೋಗಲ್ಲ. ಹಂಗೆ ಆಗಲಿ ಅವ್ರ ಮನೆದು ಅಂತಂದು ಅಂತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.